ಜ ಎಂದು ನುಡಿಯಲು ಜಯಶೀಲನಾಗುವ.
ದ್ವೈತ ನಭೋಮಂಡಲದಲ್ಲಿ ಬೆಳಗುವ ಧ್ರುವತಾರೆ ಎಂದರೆ ಶ್ರೀ ಜಯತೀರ್ಥರು. ಗುರು ಮಧ್ವರ ಬಹುತೇಕ ಗ್ರಂಥಗಳಿಗೆ ಟೀಕೆಗಳನ್ನು ಬರೆದು ಟೀಕಾರಾಯರೆಂದೇ ಪ್ರಸಿದ್ಧರಾಗಿದ್ದಾರೆ. ಅವರು ಈ ಗ್ರಂಥಗಳನ್ನೆಲ್ಲ ಯರಗೋಳದ ಬೆಟ್ಟದ ಮೇಲಿರುವ ಈ ಗುಹೆಯಲ್ಲಿ ಕುಳಿತು ಬರೆದರು. ಕಾಗಿಣಿ ತೀರದ ಮಳಖೇಡ ಗ್ರಾಮವು ಒಂದು ಕಾಲದಲ್ಲಿ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಖೇಟವಾಗಿತ್ತು. ಇಂದು ಪ್ರಾಚೀನ ಮಠದೊಂದಿಗೆ ಶ್ರೀ ಸತ್ಯಪ್ರಮೋದ ತೀರ್ಥರು, ಶ್ರೀ ಸತ್ಯಾತ್ಮತೀರ್ಥರ ನಿರಂತರ ಶ್ರಮದಿಂದ ವಿಶಾಲವಾದ ಮಠ ಹಾಗೂ ಗೋಶಾಲೆ ಇತ್ಯಾದಿಗಳಿಂದ ದ್ವೈತ ಸಾಮ್ರಾಜ್ಯದ ರಾಜಧಾನಿಯಾಗಿ ಮೆರೆಯುತ್ತಿದೆ. ಇಲ್ಲಿ ಶ್ರೀ ಮಧ್ವಾಚಾರ್ಯರಿಂದ ಆಶ್ರಮ ಪಡೆದ ಕೊನೆಯ ಶಿಷ್ಯರಾದ ಶ್ರೀ ಅಕ್ಷೋಭ್ಯ ತೀರ್ಥರು ಜೊತೆಗೆ ದ್ವೈತ ನಭೋಮಂಡಲದಲ್ಲಿ ಧ್ರುವತಾರೆಯಾಗಿ ಮಿನುಗುತ್ತಿರುವ ಶ್ರೀ ಜಯತೀರ್ಥರು, ಅದ್ಭುತ ಪಾಂಡಿತ್ಯ ಸಂಘಟನಾ ಚತುರರಾದ ಶ್ರೀ ರಘುನಾಥ ತೀರ್ಥರು, ಅಲ್ಲದೆ ಶ್ರೀ ಜಯತೀರ್ಥರ ಚರಿತ್ರೆಯನ್ನು ಬರೆದ ಶ್ರೀ ವ್ಯಾಸತೀರ್ಥರು ಮತ್ತು ಸತ್ಯಾನಂದ ತೀರ್ಥರ ವೃಂದಾವನಗಳಿವೆ. ಶ್ರೀ ಮಧ್ವಾಚಾರ್ಯರ ತರುವಾಯ ದ್ವೈತ ನಭೋಮಂಡಲದಲ್ಲಿ ಬೆಳಗುವ ಧ್ರುವತಾರೆ ಎಂದರೆ ಶ್ರೀ ಜಯತೀರ್ಥರು. ಗುರು ಮಧ್ವರ ಬಹುತೇಕ ಗ್ರಂಥಗಳಿಗೆ ಟೀಕೆಗಳನ್ನು ಬರೆದು ಟೀಕಾರಾಯರೆಂದೇ ಪ್ರಸಿದ್ಧರಾಗಿದ್ದಾರೆ. ಅವರು ಈ ಗ್ರಂಥಗಳನ್ನೆಲ್ಲ ಯರಗೋಳದ ಬೆಟ್ಟದ ಮೇಲಿರುವ ಈ ಗುಹೆಯಲ್ಲಿ ಕುಳಿತು ಬರೆದರು. ಅದಕ್ಕೆ ಸಾಕ್ಷಿಯಾಗಿ ಸಾಕ್ಷಿ ಪ್ರಾಣದೇವರು ಇಂದಿಗೂ ಇಲ್ಲಿ ಸಾಕ್ಷಿಯಾಗಿ ನಿಂತಿದ್ದಾರೆ. ಯರಗೋಳದ ಜನತೆಗೆ ನೀರಿನ ಬವಣೆಯನ್ನು ತಪ್ಪಿಸಲು ಅಲ್ಲಿಯ ಮುಸ್ಲಿಂ ಸರದಾರನು ವಿನಂತಿಸಿಕೊಂಡಾಗ ಶ್ರೀಗಳವರು ಕಟ್ಟಿಸಿದ ಕೆರೆಯು ಶಾಶ್ವತವಾಗಿ ಅಲ್ಲಿಯ ನೀರಿನ ಬರವನ್ನು ಹಿಂಗಿಸಿತು. ಶ್ರೀ ಜಯತೀರ್ಥರು ಬರೆದ ಗ್ರಂಥಗಳಲ್ಲಿ ಶ್ರೀಮನ್ಯಾಯಸುಧಾ ಎಂಬುದು ಅವರ ಮೇರುಕೃತಿ ಎನಿಸಿದೆ. ಶ್ರೀ ಮಧ್ವಾಚಾರ್ಯರ ಅನುವ್ಯಾಖ್ಯಾನಕ್ಕೆ ಬರೆದ ಬೃಹತ್ ವ್ಯಾಖ್ಯಾನ ಇದಾಗಿದೆ. ಗ್ರಂಥವನ್ನು ಕಂಡ ಸಮಕಾಲೀನ ಶ್ರೀ ವಿದ್ಯಾರಣ್ಯರು ಮೂಕ ವಿಸ್ಮಿತರಾದರೆಂಬ ಉಲ್ಲೇಖವಿದೆ. ಶ್ರೀ ಜಯತೀರ್ಥರು 22ಕ್ಕೂ ಅಧಿಕ ಗ್ರಂಥಗಳನ್ನು ರಚಿಸಿದರು.
ಅನಂತರ ಬಂದ ಮಾಧ್ವ ಯತಿ ಪರಂಪರೆಯಲ್ಲಿಯ ಶ್ರೀ ರಘುನಾಥ ತೀರ್ಥರು, ಶ್ರೀ ಶ್ರೀಪಾದರಾಜರು, ಶ್ರೀ ವ್ಯಾಸರಾಜರು, ಶ್ರೀ ವಾದಿರಾಜರು, ಶ್ರೀ ವಿಜಯೀಂದ್ರರು, ಶ್ರೀ ರಘುತ್ತಮ ತೀರ್ಥರು, ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಮೊದಲಾದ ಅನೇಕ ಯತಿವರೇಣ್ಯರು ಹಾಗೂ ಮಾಧ್ವ ದಿಗ್ಗಜ ಪಂಡಿತರು ಶ್ರೀ ಜಯತೀರ್ಥರ ಗ್ರಂಥಗಳನ್ನು ವ್ಯಾಖ್ಯಾನಿಸುವುದರಲ್ಲಿಯೇ ತಮ್ಮ ಧನ್ಯತೆಯನ್ನು ಪಡೆದಿದ್ದಾರೆ. ಶ್ರೀ ಜಯತೀರ್ಥರ ಗ್ರಂಥಗಳ ಒಂದೊಂದು ವಾಕ್ಯವೂ ಕೂಡ ಈ ಎಲ್ಲ ಮಹಾನುಭಾವರಿಗೆ ಕಾಮಧೇನು, ಕಲ್ಪವೃಕ್ಷ ಇದ್ದ ಹಾಗೆ. ಶ್ರೀ ವ್ಯಾಸರಾಜರಿಗೆ ಸಂಸ್ಕೃತದಲ್ಲಿ ಚಂದ್ರಿಕಾ ಮೊದಲಾದ ಗ್ರಂಥಗಳನ್ನು ಬರೆದು ತೃಪ್ತಿಯಾಗಲಿಲ್ಲ. ತಿಳಿಗನ್ನಡದಲ್ಲಿ ಶ್ರೀ ಜಯತೀರ್ಥರ ಬಗ್ಗೆ ಬರೆಯುತ್ತಾ ಎದುರಾರೈ ಗುರುವೇ ಸಮರಾರೈ ಎಂಬ ಸುಂದರವಾದ ಕೀರ್ತನೆಯಲ್ಲಿ ಶ್ರೀ ಜಯತೀರ್ಥರ ವಾದಸರಣಿಯನ್ನು ಬಣ್ಣಿಸುತ್ತಾರೆ. ಹಾಗೆಯೇ ವಾದಿರಾಜರೂ ಕೂಡ ಅನೇಕ ಕೀರ್ತನೆಗಳಲ್ಲಿ ಶ್ರೀ ಜಯತೀರ್ಥರನ್ನು ಸ್ತುತಿಸಿದ್ದಾರೆ. ಅದರಂತೆ ವಿಜಯದಾಸರು ಮತ್ತೆಲ್ಲ ಅಪರೋಕ್ಷ ಜ್ಞಾನಿಗಳಾದ ಹರಿದಾಸರು ಕೀರ್ತನೆಗಳಲ್ಲಿ ಶ್ರೀ ಜಯತೀರ್ಥರನ್ನು ಮುಕ್ತ ಕಂಠದಿಂದ ಕೊಂಡಾಡಿದ್ದಾರೆ. ಶ್ರೀ ಜಯತೀರ್ಥರು ಆಷಾಢ ವದ್ಯ ಪಂಚಮಿಯಂದು ಮಳಖೇಡದಲ್ಲಿ ವೃಂದಾವನಸ್ಥರಾದರು.
ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ.
ಶ್ರೀಮದ್ ಟೀಕಾಕೃತ್ಪಾದರ ಸ್ಮರಣೆಯನ್ನು ಮಾಡಿದರೇನೆ ಪರಮ ಮಂಗಲ, ಸಕಲ ಅನಿಷ್ಟಗಳ ಪರಿಹಾರ, ಇಷ್ಟಾರ್ಥಗಳ ಪ್ರಾಪ್ತಿ. ಜ ಎಂದು ನುಡಿಯಲು ಜಯಶೀಲನಾಗುವ ಸಂಸಾರದಲ್ಲಿ ಕಾಮಕ್ರೋಧಾದಿ ದೋಷಗಳಿಗೆ ಪರವಶನಾಗಿ ಸೋತು ಸತ್ತು ಸುಣ್ಣಾಗಿ ಹೋಗುವಂತಹ ಮಾನವನಿಗೆ ಈ ಕಾಮಕ್ರೋಧಾದಿ ದೋಷಗಳನ್ನು ಗೆದ್ದು ಭಗವಂತನ ಸೇವೆಯನ್ನು ಮಾಡುವಂತಹ ಪ್ರವೃತ್ತಿಯನ್ನು ನೀಡುವ ಶಕ್ತಿ ಜ ಎಂಬ ಅಕ್ಷರದಲ್ಲಿದೆ. ಜ ಎಂದು ನುಡಿಯಲು ಜಯಶೀಲನಾಗುವ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮ ಬಾಣಚ್ಛಿದಂ ಸದಾ. ಆ ಕಾಮಾದಿ ದೋಷಗಳನ್ನು ನಾಶ ಮಾಡುವಂತಹ, ಕಾಮಾದಿ ಶತ್ರುಗಳನ್ನು ಸೋಲಿಸಿ ಗೆದ್ದು ಜಯಶೀಲನಾಗುವಂತೆ ಮಾಡುವ ಮಹಾನುಭಾವರು ಶ್ರೀಮದ್ ಟೀಕಾಕೃತ್ಪಾದರು ಎಂಬುದಾಗಿ ವಿಜಯೇಂದ್ರ ಸ್ವಾಮಿಗಳವರು ಹೇಳಿದ ಈ ಶ್ಲೋಕದಲ್ಲಿಯೂ ಕೂಡ ನಾವು ಕಾಣುತ್ತೇವೆ.
ಯ ಎಂದು ನುಡಿಯಲು ಯಮನಂಜುವ. ನಾವು ಮಾಡಿದಂತಹ ಪಾಪಗಳಿಗೆ ನರಕದ ಭೀತಿ, ಯಮನ ಭಯ. ಪಾಪಗಳ ಪ್ರಜ್ಞೆಯನ್ನು ನಮಗೆ ಮೂಡಿಸಿ ಪಾಪಗಳನ್ನು ಮಾಡದಂತೆ ಎಚ್ಚರವನ್ನು ಕೊಟ್ಟು ತಮ್ಮ ಗ್ರಂಥಗಳ ಮೂಲಕ ಪಾಪದಿಂದ ದೂರ ಇರುವಂತೆ ಸಜ್ಜನರಿಗೆ ಪ್ರಚೋದನೆಯನ್ನು ಮಾಡಿ ಆ ಮೂಲಕ ಯಮದೇವರ ಭಯವನ್ನು ತಪ್ಪಿಸಿ ನರಕವನ್ನು ತಪ್ಪಿಸುವಂತಹ ಕಾರ್ಯವನ್ನು ಮಾಡಿದ ಮಹಾನುಭಾವರು. ಕಾರಣ ಯ ಎಂದು ನುಡಿಯಲು ಯಮನಂಜುವ. ಅಂಜುವ ಇದರ ತಾತ್ಪರ್ಯ ಯಮನಿಗೆ ನಾವು ಅಂಜುವ ಪ್ರಸಂಗ ಬರೋದಿಲ್ಲ. ಯಮನ ಪ್ರೀತಿಗೆ ಪಾತ್ರರಾಗಿ ಶ್ರೇಷ್ಠವಾದಂತಹ ಗತಿಯನ್ನು ಹೊಂದಬಹುದು ಅನ್ನುವ ಸೂಚನೆಯನ್ನು ನೀಡಿದ್ದಾರೆ. ತಿ ಎಂದು ನುಡಿಯಲು ತಿಮಿರ ಪಾತಕ ಹಾನಿ, ಅಜ್ಞಾನಾದಿ ದೋಷಗಳನ್ನು ಪರಿಹಾರ ಮಾಡುವಂತಹ, ಅಜ್ಞಾನವೆಂಬ ತಿಮಿರ ಕತ್ತಲೆಯನ್ನೇ ದೂರ ಮಾಡುವ, ಅಜ್ಞಾನದಿಂದಾಗುವ ನಾನಾ ವಿಧವಾದ ಪಾತಕಗಳನ್ನು ತಪ್ಪಿಸುವಂತಹ ಮಹಾನುಭಾವರು. ಸ ಎಂದು ನುಡಿಯಲು ತಾಪತ್ರಯ ಪರಿಹಾರ. ಆಧ್ಯಾತ್ಮಿಕ, ಆಧಿದೈವಿಕ, ಆಧಿ ಭೌತಿಕವಾದ ಎಲ್ಲ ತಾಪಗಳನ್ನು ಕಳೆಯುವಂತಹ ಮಹಾಶಕ್ತಿ ಇವರ ನಾಮದಲ್ಲಿದೆ ಅಂತ ದಾಸರು ಕೊಂಡಾಡಿದ್ದಾರೆ. ಅಂತಹ ಮಹಾನುಭಾವರು ನಿತ್ಯದಲ್ಲಿ ಅವರ ಸ್ಮರಣೆ ನಮಗೆ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ಅನಿಷ್ಟಗಳನ್ನು ಕಳೆಯುವುದರಲ್ಲಿ ಸಂಶಯವಿಲ್ಲ ಅಂತ ಈ ಎಲ್ಲ ಮಹನೀಯರ ಮಾತುಗಳಿಂದ ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಛಲಾರಿ ಆಚಾರ್ಯರು ಜಯತೀರ್ಥ ವಿಜಯದಲ್ಲಿ ವರ್ಣನೆ ಮಾಡ್ತಾರೆ. ಅಂತಹ ವಿರಕ್ತ ಶಿಖಾಮಣಿಗಳಾಗಿ ಅಕ್ಷೋಭ್ಯ ತೀರ್ಥರ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿ ಅವರಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದಂತಹ ಮಹಾನುಭಾವರು ವೈರಾಗ್ಯ ಶಿಖಾಮಣಿಗಳು. ಆಶ್ರಮವಾದದ್ದು 20ನೇ ವರ್ಷಕ್ಕಾದರೆ ಸುಮಾರು 40ನೇ ವರ್ಷಕ್ಕೆ ಅವರ ವೃಂದಾವನವಾಗಿದೆ. 20 ವರ್ಷಗಳಲ್ಲಿ ಸಮಗ್ರ ಭಾರತದ ಸಂಚಾರ ಮಾಡಿದ್ದಾರೆ, ಎಲ್ಲ ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡಿದ್ದಾರೆ. ತೀರ್ಥಯಾತ್ರೆ ಇದು ಮಾನವನ ದೋಷಗಳ ಪರಿಹಾರಕ್ಕೆ ಅತ್ಯಂತ ಅಗತ್ಯವಾದದ್ದು. ಪುಣ್ಯತೀರ್ಥ ನಿಷೇವಣ, ಶ್ರೀಮದ್ಭಾಗವತದ ಪ್ರಥಮ ಸ್ಕಂದದಲ್ಲಿ ಹೇಳುವಂತೆ ಪುಣ್ಯತೀರ್ಥಗಳ ಸೇವನೆಯನ್ನು ಮಾಡುವುದರಿಂದಲೇ ಮನುಷ್ಯನ ಪಾಪಗಳ ಪರಿಹಾರವಾಗಿ ಶಾಸ್ತ್ರಗಳ ಶ್ರವಣ ಮಾಡಬೇಕೆಂಬ ಇಚ್ಛೆ ಬರ್ತದೆ, ಗುರುಗಳ ಸಮಾಗಮವಾಗ್ತದೆ, ಭಗವಂತನಲ್ಲಿ ಭಕ್ತಿ ಬರ್ತದೆ. ಸಾಧನದ ಸೋಪಾನಗಳಲ್ಲಿ ಮೊದಲು ಪುಣ್ಯತೀರ್ಥಗಳ ಸೇವನೆಯನ್ನು ಮಾಡಬೇಕು ಅಂತ ಲೋಕಶಿಕ್ಷಣ ಮಾಡುವುದಕ್ಕೆ ಸ್ವಯಂ ತಾವು ಸಕಲ ತೀರ್ಥಕ್ಷೇತ್ರಗಳ ಸಂಚಾರವನ್ನು ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ಮಾಡುವ ಸಂಚಾರ.
ಬರೀ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿ ಕ್ಷೇತ್ರಮೂರ್ತಿಯ ಸಂದರ್ಶನ ಮಾಡಿದ್ದಲ್ಲ, ಅಲ್ಲಲ್ಲಿರುವಂತಹ ವಾದಿಗಳ ಜೊತೆಗೆ ವಾಕ್ಯಾರ್ಥವನ್ನು ಮಾಡಿ ದ್ವೈತ ಸಿದ್ಧಾಂತದ ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆಯನ್ನು ಮಾಡಿದ್ದಾರೆ. ಮೊಬೈಲಿನ ಯುಗ ಅಲ್ಲ, ಇಂಟರ್ನೆಟ್ಟಿನ ಯುಗ ಅಲ್ಲ, ಮುದ್ರಣದ ಯುಗವೇ ಅಲ್ಲ. ಅಂತಹ ಕಾಲದಲ್ಲಿ ಅಷ್ಟೆಲ್ಲ ಗ್ರಂಥಗಳ ಪರಾಮರ್ಶವನ್ನು ಒಂದು ಗುಹೆಯೊಳಗೆ ಕುಳಿತು ಮಾಡಬೇಕು ಅಂತಾದರೆ ತಾವು ಸಂಚಾರ ಮಾಡಿರಬಹುದು, ಎಲ್ಲ ವಿಶ್ವವಿದ್ಯಾಲಯಗಳ ವೀಕ್ಷಣೆ ಮಾಡಿರಬಹುದು, ಆದರೆ ಅಲ್ಲಿರುವಂತಹ ಪುಸ್ತಕಗಳ ವಿಷಯಗಳನ್ನು ಮಸ್ತಕದಲ್ಲಿ ತುಂಬಿಕೊಂಡು ಬಂದು ಅವುಗಳ ವಿಮರ್ಶೆಯನ್ನು ಒಂದು ಗುಹೆಯ ಮೂಲೆಯೊಳಗೆ ಕುಳಿತು ಮಾಡಬೇಕು ಒಬ್ಬ ವ್ಯಕ್ತಿ ಅಂದರೆ ಎಂತಹ ಧೀಮಂತಿಕೆಯ ಪರಾಕಾಷ್ಠೆ ಅದು. ಸ್ಮರಣಶಕ್ತಿ, ಆ ಧೀಮಂತಿಕೆ, ಆ ಜ್ಞಾನದ ಪರಿಪಕ್ವತೆ ಊಹೆ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಪರಿಪಕ್ವ ಜ್ಞಾನ ಶ್ರೀಮಟ್ಟೀಕಾಕೃತ್ಪಾದರಲ್ಲಿತ್ತು ಅಂತ ನಾವು ತಿಳಿಯಬೇಕು.